ಪ್ರಾಂಶುಪಾಲರು ತಮಗೆ ತಿಳಿಸಿರುವಂತೆ ದಿನಾಂಕ 21, 22, 23ರಂದು ಕರ್ನಾಟಕ ಇತಿಹಾಸ ಮಹಾಧಿವೇಶನ ನಮ್ಮ ಕಾಲೇಜಿನಲ್ಲಿ, 35ನೇ ಮಹಾಧಿವೇಶನ ಇದು ನಮ್ಮ ಕಾಲೇಜಿನಲ್ಲಿ ಸಂಪನ್ನಗೊಳ್ಳಲಿಕ್ಕಿದೆ. 1981ರಲ್ಲಿ ಕರ್ನಾಟಕ ಇತಿಹಾಸ ಕಾಂಗ್ರೆಸ್ನ ಮೊದಲ ಅಧಿವೇಶನ ನಡೆಯಿತು. ಇದೀಗ 35ನೇ ಸಂಚಿಕೆ. ಸಾಮಾನ್ಯವಾಗಿ ಇಂಥ ಅಧಿವೇಶನ ದೊಡ್ಡ ವಿಶ್ವವಿದ್ಯಾಲಯದ ಕ್ಯಾಂಪಸ್ಗಳಲ್ಲಿ ನಡೆಯುವಂಥದ್ದು, ಆಮೇಲೆ ದೊಡ್ಡ ದೊಡ್ಡ ನಗರದ ಪಟ್ಟಣಗಳಲ್ಲಿ ಎಲ್ಲ ಏನು ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಇರ್ತಕ್ಕಂಥ ಕಾಲೇಜುಗಳಲ್ಲಿ ನಡೀತಾ ಇತ್ತು. ಈ ಬಾರಿ ಆ ಒಂದು ಅಧಿವೇಶನವನ್ನು ನಡೆಸುವಂಥ ಒಂದು ಸೌಭಾಗ್ಯ ನಮ್ಮ ಕಾಲೇಜಿಗೆ ದೊರಕಿದೆ. ಮಂಗಳೂರು ವಿಶ್ವವಿದ್ಯಾಲಯ ಅಸ್ತಿತ್ವಕ್ಕೆ ಬಂದ ನಂತರ ಮೊದಲ ಬಾರಿಗೆ ಮಂಗಳೂರು ವಿಶ್ವವಿದ್ಯಾಲಯದ ಸಂಯೋಜಿತ ಕಾಲೇಜಿಗೊಂದು ಇಂಥ ಒಂದು ಅವಕಾಶ ದೊರಕಿದೆ. ಈ ಹಿಂದೆ ಬಹುಶಃ 2015ರಲ್ಲಿ ಅಂತ ಕಾಣುತ್ತೆ, ಮಂಗಳೂರು ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಒಂದು ಮಹಾಧಿವೇಶನ ನಡೆದಿತ್ತು. ಇದರ ಈ ಕಾರ್ಯಕ್ರಮದ ರೂಪುರೇಷೆಯನ್ನು ನಾನು ಸೂಕ್ಷ್ಮವಾಗಿ ನಿಮಗೆ ನೀಡ್ತೇನೆ. ಈಗಾಗಲೇ ನಿಮಗೆ ನಮ್ಮ ಆಮಂತ್ರಣ ಪತ್ರಿಕೆ ದೊರಕಿರ್ಬೋದು. 21ನೇ ತಾರೀಕಿನ ದಿವಸ ಬೆಳಿಗ್ಗೆ 10 ಗಂಟೆಗೆ ಇಲ್ಲಿ ನಮ್ಮ ಉದ್ಘಾಟನಾ ಕಾರ್ಯಕ್ರಮ ಆರಂಭವಾಗುತ್ತೆ. ಮೊದಲನೇದಾಗಿ ಈ ಮಹಾಧಿವೇಶನದ ಮಹಾ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವವರು ಈ ಹಿಂದೆ ಮಂಗಳೂರು ವಿಶ್ವವಿದ್ಯಾಲಯದ ಇತಿಹಾಸ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸ್ತಕ್ಕಂಥ, ದೆಹಲಿ ವಿಶ್ವವಿದ್ಯಾಲಯದಲ್ಲೂ ಕೂಡ ಇತಿಹಾಸ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸ್ತಕ್ಕಂಥ ನಮ್ಮ ದೇಶದ ಒಬ್ಬ ಖ್ಯಾತ ಇತಿಹಾಸ ತಜ್ಞ ಡಾಕ್ಟರ್ ಕೇಶವನ್ ವೇಲುಕಟ್ ಅವರು. ನಾನು ಅವರ ವಿದ್ಯಾರ್ಥಿ ಕೂಡ. 38 ವರ್ಷಗಳ ಹಿಂದೆ ನಾನು ಅವರ ವಿದ್ಯಾರ್ಥಿಯಾಗಿದ್ದೆ. ಅವರು ಮುಖ್ಯವಾಗಿ ದಕ್ಷಿಣ ಭಾರತದ ಇತಿಹಾಸದಲ್ಲಿ ವಿಶೇಷವಾದಂಥ ಪ್ರಾವೀಣ್ಯತೆ, ತಜ್ಞತೆಯನ್ನು ಪಡೆದಿರುವವರು. ಈಗಾಗಲೇ ಅವರು 2022ರಲ್ಲಿ ಮದ್ರಾಸಿನ ಮೆಡ್ರಾಸ್ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ನಡೆದ ಇಂಡಿಯನ್ ಹಿಸ್ಟ್ರಿ ಕಾಂಗ್ರೆಸ್ನ 81ನೇ ಸಂಚಿಕೆಯ ಅಧ್ಯಕ್ಷರಾಗಿದ್ದರು. ಅಂಥ ಒಬ್ಬ ಮೇರು ವ್ಯಕ್ತಿ ನಮ್ಮ ಕರ್ನಾಟಕ ಇತಿಹಾಸ ಪರಿಷತ್ತಿನ ವಾರ್ಷಿಕ ಅಧಿವೇಶನದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ತಾ ಇರುವುದು ಮತ್ತು ಅದಕ್ಕೆ ಒಪ್ಪಿರುವುದು ನಮಗೆ ನಮ್ಮ ಸೌಭಾಗ್ಯ ಅಂತ ನಾನು ಅನ್ಕೊಳ್ತೇನೆ.
21ನೇ ತಾರೀಕಿನ ದಿವಸ ಏನೆಲ್ಲ ಕಾರ್ಯಕ್ರಮ ನಡೀತದೆ ಅಂತ ನಾನು ಸೂಕ್ಷ್ಮವಾಗಿ ಹೇಳ್ತೇನೆ. ಮೊದಲನೇದಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸುವವರು ನಮ್ಮ ಹಿರಿಯ ವಿಶ್ವಸ್ತರಾದಂಥ ಶ್ರೀ ಕೆ ಶಾಂತಾರಾಮ ಪ್ರಭುಗಳು. ಕಾರ್ಯಕ್ರಮದ ಉದ್ಘಾಟಕರಾಗಿ ಎಚ್ ಎಸ್ ಬಳ್ಳಾಳು, ಅಂದರೆ ನಮ್ಮ ಅಕಾಡೆಮಿ ಆಫ್ ಜನರಲ್ ಎಜುಕೇಷನ್ನ ಅಧ್ಯಕ್ಷರು, ಆಮೇಲೆ ಮಾಹೆಯ ಸಹ ಕುಲಾಧಿಪತಿಗಳು ಆಗಮಿಸಲಿದ್ದಾರೆ. ಆಮೇಲೆ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಮುಖ್ಯ ವ್ಯಕ್ತಿಗಳು ಯಾರ್ಯಾರು ಅಂತ ಹೇಳ್ತೇನೆ. ನಮ್ಮ ಜನಪ್ರತಿನಿಧಿಗಳಾದಂಥ ಮಾನ್ಯ ಲೋಕಸಭಾ ಸದಸ್ಯರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಪ್ರತಿನಿಧಿಗಳಾದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಇರ್ತಾರೆ. ಹಾಗೆ ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕಿರಣ್ ಕುಮಾರ್ ಕೊಡ್ಗಿಯವರಿರ್ತಾರೆ. ಕರ್ನಾಟಕ ಇತಿಹಾಸ ಪರಿಷತ್ತು ಇದರ ಪ್ರಸಕ್ತ ಅಧ್ಯಕ್ಷರಾದ ಪ್ರೊಫೆಸರ್ ಆರ್ ರಾಜಣ್ಣ ಇರ್ತಾರೆ. ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ನಾಡಿನ ಮೂರು ಪ್ರಮುಖ ವಿಶ್ವವಿದ್ಯಾಲಯಗಳ ಕುಲಪತಿಗಳು ಉಪಸ್ಥಿತರಿರುವುದು ನಮಗೆ ಬಹಳ ಸಂತೋಷ ತಂದಿರತಕ್ಕಂಥ ವಿಚಾರ. ಅವರಲ್ಲಿ ಡಾಕ್ಟರ್ ಡಿ ವಿ ಪರಮಶಿವಮೂರ್ತಿಯವರು, ಮಾನ್ಯ ಕುಲಪತಿಗಳು, ಕನ್ನಡ ವಿಶ್ವವಿದ್ಯಾಲಯ ಹಂಪಿ. ಆಮೇಲೆ ಡಾಕ್ಟರ್ ಎಂ ಎಸ್ ಜಯಕರ್ ಶೆಟ್ಟಿ ಅವರು ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳು. ಹಾಗೆ ನಮ್ಮವರೇ ಆದಂಥ ಡಾಕ್ಟರ್ ಎಚ್ ಎಸ್ ಬಳ್ಳಾಲ್ ಅವರು. ಈ ಸಂದರ್ಭದಲ್ಲಿ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಇದೆ. ಪುಸ್ತಕಗಳ ಬಿಡುಗಡೆ ಅಂತ ಹೇಳಿದ್ರೆ ಇತಿಹಾಸ ಮತ್ತು ಇತಿಹಾಸ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಕೃತಿಗಳನ್ನು ಬಿಡುಗಡೆಗೊಳಿಸುವಂಥ ಕಾರ್ಯಕ್ರಮವಿದೆ. ಈ ಗ್ರಂಥಗಳ ಬಿಡುಗಡೆ ಕಾರ್ಯಕ್ರಮವನ್ನು ನಡೆಸಿಕೊಡುವವರು ಪ್ರೊಫೆಸರ್ ಎಸ್ ರಾಜಶೇಖರ್ ಅವರು. ಆಮೇಲೆ ನಮ್ಮ ಇತಿಹಾಸ ಕ್ಷೇತ್ರದಲ್ಲಿ, ಸಂಶೋಧನಾ ಕ್ಷೇತ್ರದಲ್ಲಿ ವಿಶೇಷ ಸಾಧನೆ ಮಾಡಿರ್ತಕ್ಕಂಥ ಮಹನೀಯರುಗಳಿಗೆ ಗೌರವಿಸುವಂಥ, ಪ್ರಶಸ್ತಿ ಪ್ರದಾನ ಮಾಡುವಂಥ ಒಂದು ಕಾರ್ಯಕ್ರಮ ಕೂಡ ಇದೆ. ಆ ಪ್ರಶಸ್ತಿಗಳ ಹೆಸರು ಈ ರೀತಿಯಾಗಿದೆ: ರಾಜರ್ಷಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಪ್ರಶಸ್ತಿ, ಡಾಕ್ಟರ್ ಬಿ ಶೇಖ್ ಅಲಿ ಪ್ರಶಸ್ತಿ, ಕಿತ್ತೂರ ರಾಣಿ ಚೆನ್ನಮ್ಮ ಪ್ರಶಸ್ತಿ, ಒನಕೆ ಓಬವ್ವ ಪ್ರಶಸ್ತಿ, ಕುಂದಣ ಪ್ರಶಸ್ತಿ ಹಾಗೂ ಅತ್ಯುತ್ತಮ ಸಂಶೋಧನಾ ಪ್ರಬಂಧ ಪ್ರಶಸ್ತಿ ಯನ್ನ ಈ ವರ್ಷ ಪಡೆದಿರುವವರ ಹೆಸರು ಕೂಡ ನಾವು ಈ ಸಂದರ್ಭದಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೀವಿ. ಹೆಸರು ಇದೆಯಲ್ಲ, ಇಲ್ಲಿದೆ.
ಪ್ರೊಫೆಸರ್ ವಾಸುದೇವ ಬಡಿಗೇರವರು, ಅವರಿಗೆ ರಾಜರ್ಷಿ ವೀರೇಂದ್ರ ಹೆಗ್ಗಡೆ ಪ್ರಶಸ್ತಿ, ಈ ವರ್ಷ ಆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಪ್ರೊಫೆಸರ್ ಎಸ್.ಕೆ. ಅರುಣಿಯವರು ಪ್ರೊಫೆಸರ್ ಬಿ ಶೇಖ್ ಅಲಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆಮೇಲೆ ತಾರಾ ಬಿ.ಎನ್., ಡಾಕ್ಟರ್ ತಾರಾ ಬಿ.ಎನ್. ಅವರು ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆಮೇಲೆ ಡಾಕ್ಟರ್ ಮುಸ್ತಾಕ್ ಅಹಮದ್ ಅಬ್ದುಲ್ ರಜಾಕ್ ಅವರು ಕುಂದಣ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆಮೇಲೆ ಡಾಕ್ಟರ್ ಆರ್.ಎಂ. ಷಡಕ್ಷರಯ್ಯ ಅವರು ರಾಜಶ್ರೀ ಡಾಕ್ಟರ್ ಬಿ ವೀರೇಂದ್ರ ಹೆಗ್ಗಡೆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅಂದರೆ ಡಾಕ್ಟರ್ ಬಿ ವೀರೇಂದ್ರ ಹೆಗ್ಗಡೆ ಪ್ರಶಸ್ತಿಗೆ ಇಬ್ಬರು ಭಾಜನರಾಗಿದ್ದಾರೆ ಅಂತೇಳಿ ನಮ್ಮ ಗಮನಕ್ಕೆ.
ಹೋದ ವರ್ಷದ್ದು ಮತ್ತು ಈ ವರ್ಷ.
ಹೋದ ವರ್ಷದ ಮತ್ತು ಈ ವರ್ಷ, 24, 25. ಆಮೇಲೆ ಒನಕೆ ಓಬವ್ವ ಪ್ರಶಸ್ತಿಯನ್ನು ಡಾಕ್ಟರ್ ಎಂ.ಎಸ್. ಅನಿತಾ ಅವರು, ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು, ವಿಜಯನಗರ, ಮೈಸೂರಿನವರು. ಅವರು ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.